ಎಷ್ಟು ಕಾರ್ ಇದೆ ಸರ್ ನಿಮ್ಮ ಹತ್ರ? ಎಷ್ಟು ವ್ಯಾಲ್ಯೂ ಇದೆ ಅಂತ?
ಮೇಡಮ್ ಇದೆ ಮೇಡಮ್, ಒಂದು ಮೂರ್ನಾಲ್ಕು ಕಾರ್ ಇದೆ. ವೋಲ್ವೋ ಇದೆ, ಇನೋವಾ ಇದೆ, ಫಾರ್ಚುನರ್ ಇದೆ, ಬೇರೆ ಬೇರೆ ಸ್ವಿಫ್ಟು ಇನ್ನೂ ಇದಾವೆ ಮೇಡಮ್ ವೆಹಿಕಲ್ಗಳು, ಏನು ತೊಂದರೆ ಇಲ್ಲ. ಓಡಾಡೋಕ್ಕೆ ದೇವ್ರು ಕೊಟ್ಟಿದ್ದಾನೆ ಮೇಡಮ್, ಶಕ್ತಿ ಕೊಟ್ಟಿದ್ದಾನೆ, ಓಡಾಡ್ತೀನಿ. ಇದೆ ಅಂದರೂ ಕೂಡ ನಾನು ಹೇಳಿದ್ನಲ್ಲ, ಏನೇ ಇವತ್ತು ಯಾವ್ದು ಈ ಕಾರಲ್ಲಿ ಓಡಾಡಿದ್ರು ಕೂಡ ಕೊನೆಗೆ ನನ್ನನ್ನು ತೊಗೊಂಡು ಹೋಗೋದು ಮಣ್ಣಲ್ಲೇ ಹೂತು ಹೂತಾಕ್ತಾರೆ. ನಾನು ಏ ಇಲ್ಲ ಸುರೇಶ್ ಕೋಟಿ ಕಾರಲ್ಲಿ ಓಡಾಡ್ತಾ ಇದ್ದ, ಸುರೇಶ್ನ ಇದರಲ್ಲಿ ಕಳಿಸ್ಬೇಕು, ಏನಿಲ್ಲ ಮೇಡಮ್, ಯಾವುದೂ ಇಲ್ಲ ಮೇಡಮ್. ನಾವು ಎಷ್ಟೇ ದುಡಿದ್ರು ಕೂಡ ಒಂದು ಹೊತ್ತು ಊಟಕ್ಕಲ್ವ ಮೇಡಮ್ ದುಡಿಯೋದು, ಊಟ ನೆಮ್ಮದಿಯಾಗಿ ತಿನ್ನಬೇಕು. ಇವಾಗ ನಾನು ಹೇಳಿದ್ರೆ ಬಿಗ್ ಬಾಸ್ ಮನೆಯಿಂದ ಕಲ್ಕೊಂಬಂಡಿರೋದು ಅದನ್ನು. ಆ್ಯಕ್ಚುಲಿ ಸುದೀಪ್ ಸರ್ ನನಗೆ ಯಾವಾಗಲೂ ಹೇಳೋರು, ಸೂರಿ ಎಷ್ಟು ಚಂದ ಕಾಣಿಸ್ತಿದಿಲ್ಲ ಸೂರಿ ಅಂತ ಹೇಳೋರು. ಅವ್ರ ಕಣ್ಣಿಗೆ ಕಾಣಿಸೋ ಚಂದವಾಗೇ ಇರೋಕ್ಕೆ ಇಷ್ಟಪಡ್ತೀನಿ.
ಸರ್, ಹಾಗೆ ಸುದೀಪ್ ಸರ್ ಅವರು ಹೋಸ್ಟ್ ಮಾಡ್ತಾ ಇರೋ ಕೊನೆ ಸೀಸನ್ನು ಈ ಬಿಗ್ ಬಾಸ್ ಲೆವೆನ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ನಮ್ಮ ಕನ್ನಡದ ಆಸ್ತಿ. ಅವ್ರು ಯಾವತ್ತೂ ಕೂಡ ನಮಗೆ, ನನಗೆ ಪರ್ಟಿಕ್ಯುಲರ್ಲಿ ದೇವರವರು. ಅವರಿಗೆ ದೇವರ ಸ್ಥಾನ ಇಲ್ಲೇ ಕೊಟ್ಟಿದ್ದೀವಿ, ಆ ದೇವ್ರು ಯಾವತ್ತೂ ಇಲ್ಲೇ ಇರ್ತಾರೆ. ಅವ್ರು ಏನೇ ಹೇಳಿದ್ರು ಕೂಡ ಅದನ್ನು ತುಂಬ ಪಾಸಿಟಿವ್ ಆಗಿ ತೊಗೊಂಡಿದ್ದೀನಿ, ತುಂಬ ಪ್ರೀತಿಯಿಂದ ತೊಗೊಂಡಿದ್ದೀನಿ. ಅವರು ಹೇಳಿರುವಂಥ ವರ್ಡ್ಗಳನ್ನ ತುಂಬ ಕಲ್ತಿದ್ದೀನಿ. ಹೇಗಿರಬೇಕು, ಸುದೀಪ್ ಸರ್ ಹೇಗೆ ಸಿಂಪಲ್ಲಾಗಿ ಜೀವನ ಮಾಡ್ತಾ ಇದ್ದಾರೆ ಅನ್ನೋದನ್ನು ಅವರನ್ನು ನೋಡಿ ಕಲ್ತಿದ್ದೀನಿ. ಅಷ್ಟೇ ಸಿಂಪಲಾಗಿ ಇನ್ಮೇಲಿಂದ ಜೀವನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಮೇಡಮ್.
ಸರ್, ನಂದು ಒಂದು ಕ್ಯೂರಿಯಾಸಿಟಿ ಪ್ರಶ್ನೆ ಸರ್. ನೀವು ಫುಲ್ ಮೈ ತುಂಬಾ ಚಿನ್ನ ಹಾಕೊಂಡೆಲ್ಲ ಓಡಾಡ್ತೀರಲ್ವಾ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸು ಹಾಗೆ ಅಷ್ಟೇ ಚಿನ್ನ ಹಾಕೊಂಡು ಓಡಾಡ್ತಾರಾ, ಇಲ್ಲ ತುಂಬಾ ಸಿಂಪಲ್ ಆಗಿದಾರಾ?
ಇಲ್ಲ ಮೇಡಮ್, ಅವ್ರಿಗೆ ಎಲ್ರಿಗೂ ಎಲ್ರಿಗೂ ನಾನೇನು ಹೇಳೋದು ಗೊತ್ತಾ, ಎಲ್ರಿಗೂ ಅದು ಇರಲ್ಲ ಮೇಡಮ್. ನನಗೂ ಇಷ್ಟು ದಿವಸ ಹಂಗೆ ಇರಬೇಕು ಅಂತ ಇದ್ದದ್ದು ಇದ್ದೆ ನಾನು. ನಾನು ಬದಲಾವಣೆ ಆದೆ ಜೀವನದಲ್ಲಿ. ಬದಲಾವಣೆಯ ಪ್ರಮುಖ ಘಟ್ಟ ಅಂತಾರೆ ಜೀವನದಲ್ಲಿ. ನನ್ನನ್ನು ನಾನು ಬದಲು ಮಾಡ್ಕೊಂಡಿದ್ದೀನಿ ಇವಾಗ. ನೋಡೋಣ ಈ ಬದಲಾವಣೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಚಾಪ್ಟರ್ ಒನ್ನು ನೋಡಾಯಿತು, ಚಾಪ್ಟರ್ ಟೂ ಹೇಗಿರುತ್ತೆ ಅಂತ ನೋಡೋಣ.
ಚಾಪ್ಟರ್ ಟೂ ಆದಾಗ ನೀವು ನಮ್ಗೆ ಹೇಳಿ ಸರ್ ಹೇಗಿದೆ ಅನುಭವ ಅಂತ ಹೇಳಿ. ಒಂದಿರುತ್ತೆ after Bigg Boss before Bigg Boss ಅಂತ ಒಂದು ಫೇಸ್ ಇರುತ್ತೆ ಎಲ್ಲಾರ್ಗು. ಮುಂಚೆ ಜೀವನಕ್ಕೂ ಈಗಿನ ಜೀವನಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ, ಏನೆಲ್ಲ ಡಿಫ್ರೆನ್ಸ್ ಇದೆ?
ಮೇಡಮ್ ತುಂಬ ಡಿಫ್ರೆನ್ಸ್ ಇದೆ ಮೇಡಮ್. ಹೋಗ್ಬೇಕಾದ್ರೆ ಒಂದು ಆ್ಯಟಿಟ್ಯೂಡ್ ಇಟ್ಕೊಂಡು ಒಳಗಡೆ ಹೋದೆ, ಬರ್ಬೇಕಾದ್ರೆ ಎಲ್ಲವನ್ನೂ ಅಲ್ಲೇ ಬಿಟ್ಟು ಹೊರಗಡೆ ಬಂದಿದ್ದೀನಿ. Thank you so much Guarantee News channel ಅವ್ರಿಗೆ. ಅವರ ಒಂದು ಬಿಡುವಿನ ಸಮಯ ಮಾಡ್ಕೊಂಡು ಬಂದು ನನ್ನ ಒಂದು ಬಿಗ್ ಬಾಸ್ ಜರ್ನಿ ಅನುಭವ ಮತ್ತು ನಾನು ಯಾಕೆ ಹೊರಗಡೆ ಬಂದೆ ಅನ್ನೋ ಒಂದು ಕ್ಲಿಯಾರಿಟಿ ನಾನು ಜನಗಳಿಗೆ ಕೊಟ್ಟಿದ್ದೀನಿ. ಹೊಸದಾಗಿ ನಮ್ಮ ಕನ್ನಡ ನಾಡಿಗೆ ದೊಡ್ಡ ಮಟ್ಟದಲ್ಲಿ ಒಂದು ಗ್ಯಾರಂಟಿ ನ್ಯೂಸ್ ಚಾನಲ್ ಬರ್ತಾ ಇದೆ. ಅದು ನಮ್ಮ ಅಕ್ಕ ಅಂತಲೇ ಕರಿತೀನಿ ರಾಧಕ್ಕ ಅವರ ಸಾರಥ್ಯದಲ್ಲಿ. ರಾಧಕ್ಕ ಅವರಿಗೆ ಒಳ್ಳೇದಾಗಲಿ, ಅವ್ರ ಚಾನಲ್ ತುಂಬ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ದೊಡ್ಡ ಸಕ್ಸಸ್ ಕಾಣಲಿ ಅಂತ ಹೇಳ್ತಾ ಧನ್ಯವಾದಗಳು ಎಲ್ರಿಗೂ, ನಮಸ್ಕಾರ.
Thank you sir, thank you so much ನಿಮ್ಮ ಟೈಮ್ ಕೊಟ್ಟಿದ್ದಕ್ಕೆ, ಸಾಕಷ್ಟು ವಿಷಯಗಳನ್ನು ನಮ್ಮ ಹತ್ರ ಹೇಳ್ಕೊಂಡಿದ್ದಕ್ಕೆ. ಹಾಗೆ ಆ, ನೋಡಿದ್ರಲ್ಲ, gold suresh ಅವರು ಯಾಕೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದರು ಅನ್ನೋ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ನಿಮಗೆ ಸಿಕ್ಕಿರತ್ತೆ. ಹಾಗೆ ನಿಮಗೂ ಒಂದಷ್ಟು ಕ್ಯೂರಿಯಾಸಿಟಿ ಪ್ರಶ್ನೆಗಳು ಇತ್ತು ಅನ್ನೋದು ನನಗೆ ಗೊತ್ತಿದೆ, ಅದನ್ನು ನಾನು ಇಲ್ಲಿ ಕೇಳಿದ್ದೀನಿ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.